ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ ಇವತ್ತು.
ಇವ್ರ ಅಪ್ಪನ ಮನೆ ಜಮೀನು ಯಾವುದು ಕೂಡ ರಿಜಿಸ್ಟರ್ ಮಾಡ್ಕೊಡಿ ಅಂತ ಯಾರು ಕೂಡ ಕೇಳಲ್ಲ. ಕಾಂಗ್ರೆಸ್ ಪಕ್ಷ ಬಂದಿರುವಂಥದ್ದು ಇಡೀ ಮುಸಲ್ಮಾನ್ ಒಗ್ಗಟ್ಟಾಗಿರೋದಕ್ಕೆ ಇಷ್ಟು ಸೀಟ್ ಬಂದಿರುವಂಥದ್ದು. ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಗೌರವ ಕಳಿಬೇಕು ಅಂತ ಹೇಳಿ ಇವತ್ತು ನಾವು ಬಿಜೆಪಿಯವರು ಸಾಬ್ರು ವಿರುದ್ಧ ಇದ್ದಾರೆ ಅಂತ ನಮ್ಮ ಹೋರಾಟ ಆಗಿ ಜನ ಎಲ್ಲ ಸಾಬ್ರು ಒಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟು ಇಷ್ಟು ಸೀಟ್ ಬಂದು ಸರ್ಕಾರ ಮಾಡ್ತಾ ಇದೆ. ಇವತ್ತು ಶ್ರೀರಂಗಪಟ್ಟಣದ MLA ಅವರು ಒಂದಿಂಚು ಜಾಗ ಸಾಬ್ರು ಕೊಟ್ರೆ ನಿನಗೆ ನೇಣ ಹಾಕ್ತೀನಿ ಅಂದ್ರೆ ಯಾವ ರೀತಿಲಿ ಇದು? ಇವ್ರೇನು ಕೋರ್ಟ ಮತ್ತೆ ಅಧಿಕಾರಿಗಳು ಏನಾದರೂ ಜಮೀನ್ ಬೇರೆಯವ್ರಿಗೆ ಬರ್ಕೊಡ್ತಾ ಇದ್ದಾರ? ಕೃಷಿಯಲ್ಲಿ ಎಲ್ಲಾ ಜಾತಿ ಜನಾಂಗದನ್ನು ಕೂಡ ಇರುವಂಥದ್ದು, ಹಿಂದೂಗಳು ಇದ್ದಾರೆ, ಮುಸಲ್ಮಾನರು ಇದ್ದಾರೆ. ಯಾಕಂತ ಹೇಳಿದ್ರೆ, ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶ್ರೀರಂಗಪಟ್ಟಣದಲ್ಲಿ ಇರುವಂತ ಟಿಪ್ಪು ಸುಲ್ತಾನ್ ಅವರ ಒಂದು ಹೋರಾಟ, ಬ್ರಿಟಿಷ್ ಅವ್ರ ವಿರುದ್ಧ ಇರುವಂತ ಅದು ಜಾಗ ಶ್ರೀರಂಗಪಟ್ಟಣ ಅಂದ್ರೆ ಇಡೀ ವರ್ಲ್ಡ್ಗೆ ಗೊತ್ತಿರುವಂಥದ್ದು. ಅಲ್ಲಿನ ಶಾಸಕರು ಇವತ್ತು ಈ ಪದನ ಬಳಸ್ತಾರಂದ್ರೆ, ಹಾಗಾದ್ರೆ ದಲಿತರು ಕೃಷಿಲಿ ಇಲ್ವಾ? ಮುಸಲ್ಮಾನರು ಕೃಷಿಲಿ ಇಲ್ವಾ? ಹಿಂದೂಗಳ ಕೃಷಿಲಿ ಇಲ್ವಾ? ನಿನಗೆ ಒಂದಿಂಚು ಇವತ್ತು ನಮ್ಮ ದೇಶ, ನಮ್ಮ ಟಿಪ್ಪು ಸುಲ್ತಾನ್ ಅವರ ಹೋರಾಟ, ಬ್ರಿಟಿಷ್ ಅವ್ರ ವಿರುದ್ಧ ಹೋರಾಟ ಆಗಿರೋದಕ್ಕೆ ಇವತ್ತು ಬಂದಿರುವಂಥದ್ದು. ನಾನು ಇವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕಾಂಗ್ರೆಸ್ ಅಲ್ಲಿರುವಂತ DK Shivakumar ಸಾಹೇಬ್ರು ಇವ್ರನ್ನ ಸಸ್ಪೆಂಡ್ ಮಾಡಬೇಕು, ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಈ ಪದನ ಬಳಸಿದಾಗ ಜನರ ಮನಸ್ಸಲ್ಲಿ ಏನ್ ಬರುತ್ತೆ ಸರ್? ಇವತ್ತು ರಾಹುಲ್ ಗಾಂಧಿ ಅವರು ಸಂವಿಧಾನ ಬುಕ್ಕನ್ನ ಹಿಡ್ದು ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಸಂವಿಧಾನ ಮುರಿಯುವಂತ ಕೆಲಸ ಕಾಂಗ್ರೆಸ್ ಪಕ್ಷದಲ್ಲಿ ಈ ಮನಸ್ಥಿತಿ ಇರುವಂತ MLAಗಳನ್ನ ಯಾಕೆ ಇಟ್ಕೊಂಡಿದ್ದೀರಾ? ಇದನ್ನ ನಮ್ಮ ಮುಸ್ಲಿಂ MLAಗಳು, MLCಗಳು ಮತ್ತೆ ನಮ್ಮ ಮುಸ್ಲಿಂ ಮುಖಂಡರು ಎಲ್ಲರೂ ಕೂಡ ಇದಕ್ಕೆ ಧ್ವನಿ ಎತ್ತಬೇಕು. ಇಂಥವ್ರಿದ್ದಾಗ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಯಾವುದು ನಮ್ಗೆ ಆಪ್ಷನ್ ಇಲ್ಲ ಅಂತ ಅನ್ಕೊಂಡಿದಾರೋ, ಅಥವಾ ಆಪ್ಷನ್ ಇಲ್ದಲೆ ಏನೇ ಹೇಳಿದ್ರು ಕೂಡ ಮುಸಲ್ಮಾನರು ಕಾಂಗ್ರೆಸ್ ಓಟ್ ಹಾಕ್ತಾರ ಅಂತ ಅನ್ಕೊಂಡಿದಾರೋ, ಮತ್ತೆ ಸಿದ್ದರಾಮಯ್ಯ ಅವರ ಗೌರವ ಕಳಿಬೇಕಂತ ಏನಾದ್ರು ಅನ್ಕೊಂಡಿದಾರೋ, DK Shivakumar ಅವ್ರ ಗೌರವ ಕಳಿಬೇಕಂತ ಏನಾದ್ರು ಅನ್ಕೊಂಡಿದಾರೋ ಗೊತ್ತಿಲ್ಲ. ನಾನು ಎಲ್ಲರಿಗೂ ಕೂಡ ಮನವಿ ಮಾಡ್ತೀನಿ, ಇವ್ರನ್ನ ಉಚ್ಚಾಟನೆ ಮಾಡಬೇಕು.
ಪಕ್ಷದಿಂದ MLA ಗಿರಿ ತೆಗೆದು ಎಸಿಬೇಕು. ಇಂಥ ಮುಖಂಡರಿಗಿಂತ BJP ಅವರ ವಿರುದ್ಧ ಇಷ್ಟೊಂದು ಹೋರಾಟ ಮಾಡಿ ಮುಸಲ್ಮಾನರ ಬಗ್ಗೆನೇ ಬೆಳಗ್ಗೆ ಎದ್ರೆ ಮಾತಾಡ್ತಿರುವಂಥದ್ದು ನಾವು ನೋಡಿ, ಎಲ್ಲ ಮುಸಲ್ಮಾನರು ಒಗ್ಗಟ್ಟಾಗಿ ಓಟ್ ಕೊಟ್ರೆ ಈ ಉತ್ತರನ ನಮಗೆ ಕೊಡುವಂಥದ್ದ ನೀವು? ಇವತ್ತು ಶ್ರೀರಂಗಪಟ್ಟಣದಲ್ಲಿ ಮುಸಲ್ಮಾನರು ಓಟಿಂದ ಗೆದ್ದಿರುವಂಥವ್ರು ಇವರು MLA. ಇವ್ರು ಯಾವ ರೀತಿ MLA ಆಗಿದ್ದಾರೆ ಅಂದ್ರೆ 10,000 ಓಟಿಂದ ಗೆದ್ದಿರೋದು ಸ್ವಾಮಿ. ಇವರು ಮುಸಲ್ಮಾನರು ಓಟಿಂದ ಗೆದ್ದಿಲ್ವಾ? ಇವತ್ತು ಮುಸಲ್ಮಾನರಿಗೆ ಒಂದು ಇಂಚು ಜಾಗ ಕೊಟ್ರೆ ನಿಮ್ಗೆ ನೇಣ ಹಾಕ್ತೀನಿ ಅಂತ ಹೇಳಿದ್ರೆ ಕೋರ್ಟ ನೀವು? ಹಾಗಾದ್ರೆ ಓಟ್ ಕೊಟ್ಬಿಟ್ಟೆ ಅಧಿಕಾರಿಗಳು ನೇಣು ಹಾಕಿಸ್ಕೋಬೇಕು, ಸಾಬ್ರು ನೇಣು ಹಾಕಿಸ್ಕೋಬೇಕು, ದಲಿತರು ನೇಣು ಹಾಕಿಸ್ಕೋಬೇಕಾ ನಾವು? ಸಂವಿಧಾನ ಅನ್ನೋದು ಇಲ್ವೇನ್ರಿ? ಅರ್ಥ ಮಾಡ್ಕೋಬೇಕು ಇವೆಲ್ಲ. ಇದು ಮಾಡ್ಕೊಂಡೆ ನಾನು ಮನವಿ ಮಾಡ್ತೀನಿ DK Shivakumar ಅವ್ರನ್ನ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ, ಇವ್ರನ್ನ ಉಚ್ಚಾಟನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಮುಸಲ್ಮಾನರು ಮುಖಂಡರು ಮತ್ತೆ MLAಗಳು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ನೀವೆಲ್ಲ ಹೋರಾಟದಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಬಂದು ಕುಂತಿರುವಂಥದ್ದು. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಇಡೀ ರಾಜ್ಯನ ಈ ಸಂವಿಧಾನ ಪರ ನಿಂತಿರುವಂಥದ್ದು. ಯಾವಾಗ ನಾವು BJPಯವರು ಸಂವಿಧಾನ ವಿರೋಧಿ ಅಂತ ಹೇಳ್ತಾ ಇದ್ದೀವಿ, ಆ ಸಮಯದಲ್ಲಿ ರಾಹುಲ್ ಗಾಂಧಿ ಪ್ರತಿ ಇದರಲ್ಲೂ ಕೂಡ ಇಡೀ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಸಂವಿಧಾನ ಪುಸ್ತಕನ ಹಿಡ್ದು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ BJPಯವರು ಮೈಂಡ್ ಸೆಟ್ ಇರುವಂತ ಕಾಂಗ್ರೆಸ್ MLAಗಳನ್ನ ಫಸ್ಟು ನೀವು ಮಟ್ಟ ಹಾಕದೆ ಹೋದ್ರೆ ನಾಳೆ ಮುಸಲ್ಮಾನ್ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ನಿಲ್ಲಲ್ಲ. ಕಾಂಗ್ರೆಸ್ ಪಕ್ಷ ಸಾಬ್ರ ಪಕ್ಷ ಅಂತ ಹೇಳುವಂಥದ್ದು ನೋಡಿದೀವಿ ನಾವು. ಇವತ್ತು ಪಕ್ಷ ಇದ್ರೂ ಕೂಡ ಏನ್ ಬೇಕು ಮಾಡಿ ಅಂತ ಹೇಳುವಂಥದ್ದಲ್ಲ. ಕೃಷಿಯಲ್ಲಿ ಮುಸಲ್ಮಾನರು ಇಲ್ವಾ ಸ್ವಾಮಿ? ಇದ್ದಾರೆ. ಹಾಗಾಗಿ ಇಡೀ ರಾಜ್ಯನ ನೋಡ್ತಾ ಇದ್ದೆ, ಮೊದಲು ಇವ್ರನ್ನ ಕಿತ್ ಎಸಿರಿ. ಮತ್ತೆ ನಮ್ಮ ಮುಸ್ಲಿಂ ಮುಖಂಡರು ಯಾರ್ಯಾರಿದ್ದಾರೆ, MLA ಆಗಿರ್ಬೋದು, ನಮ್ಮ ಮುಖಂಡರಾಗಿರ್ಬೋದು, ಇದ್ರ ವಿರುದ್ಧ ಧ್ವನಿ ಇರ್ಬೇಕಂತ ನಾನು ಮನವಿ ಮಾಡ್ತೇನೆ. ಇವ್ರ ಅಪ್ಪನ ಮನೆ ಜಮೀನು ಯಾವುದು ಕೂಡ ರಿಜಿಸ್ಟರ್ ಮಾಡಿಕೊಡಿ ಅಂತ ಯಾರು ಕೂಡ ಕೇಳಲ್ಲ. ಅಧಿಕಾರದಲ್ಲಿ ಸಂವಿಧಾನಬದ್ಧವಾಗಿರುವಂಥ ಜಮೀನ ಕೃಷಿಯಲ್ಲಿ ಯಾವುದೇ ಒಂದು ಜಮೀನು ಎಕ್ಸ್ಟ್ರಾ ಒಂದು ಇರುವಂಥದ್ದು, ಅಲ್ಲಿ ಯಾರು ರೈತರು ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟು ವರ್ಷ ಅಂತ ಇರುತ್ತೆ. ಅದಾದ ನಂತರ ಯಾವುದೇ ಜಾತಿ ಕೃಷಿಕನ ಇದ್ರೂ ಕೂಡ ಅವ್ರಿಗೆ ಕೊಡಬೇಕಾಗಿರುವಂಥದ್ದು. ಇವತ್ತು ಮುಸಲ್ಮಾನರಿಗೆ ಒಂದು ಇಂಚು ಜಮೀನು ಕೊಡಬೇಡಿ ಅಂದಾಗ ಏನ್ ಅರ್ಥ? ಹಾಗಾದ್ರೆ ನಿಮಗೂ ಮತ್ತೆ BJPಯವ್ರಿಗೂ ಹೋಲಿಸ್ಕೊಂಡ್ರೆ ಏನು? ಮತ್ತೆ ಸಾಬ್ರು ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತು? ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತ MLAಗಳು ಈ ಮಾತಾಡ್ತಾರೆ, ಉಚ್ಚಾಟನೆ ಮಾಡ್ಬೇಕಂತ ಮನವಿ ಮಾಡ್ತೇನೆ.